ಎಷ್ಟು? ಎರಡ್ ಸಾವಿರ ಮೂರ್ನೂರು. ಫಿಫ್ಟಿ ಪರ್ಸೆಂಟ್ ಇನ್ನು ಟೆನ್ ತೌಸಂಡ್ ನೀವು ಇದಕ್ಕೆ ತಂದಿಲ್ಲ. ನಾಲ್ಕು ಸಾವಿರ ಐನೂರು ಸರ್ವೆ ನಂಬರ್ ಅಂದ್ರೆ ಒಂದು ಸರ್ವೆ ನಂಬರ್ ಅಲ್ಲಿ ಎರಡು ಅಥವಾ ಮೂರು ಗ್ರಾಂಟಿ ಅಂತ ಹೇಳಿದ್ರೆ ಅಲ್ಲಿಗೆ ಹನ್ನೊಂದು ಹನ್ನೆರಡು ಸಾವಿರ ಇನ್ನೂ ನಿಮ್ಗೆ ಸೆಕೆಂಡ್ ಕಾಲಮ್ಗೂ ಮೂವ್ ಆಗಿಲ್ಲ. ಕರೆಕ್ಟ್ ಏನ್ರಿ?
Yes sir.
Second ಕಾಲ್ ಇದು ಅನುಬಂಧಕ್ಕೆ ಜನರೇಟ್ ಆಗಿರೋದು ಹನ್ನೊಂದು ಸಾವಿರ. ಹನ್ನೊಂದು ಸಾವಿರದಿಂದ ಫೈನಲ್ ರಿಸಲ್ಟ್ ಆಗಿರೋದು ಎರಡ್ ಸಾವಿರ ಮೂರ್ನೂರು. ಯಾಕೆಂದ್ರೆ ಎವ್ರಿ ಸ್ಟೇಜ್ ಸಾವಿರ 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 ಪೆಂಡಿಂಗ್ ಇದೆ. ಕೇಳಿದ್ರೆ ಪ್ರತಿಯೊಂದಕ್ಕೂ ಈ ರೀತಿ ನೆಪ ಹೇಳ್ತೀರ.
Clear ಮಾಡ್ತೀನಿ ಸರ್.
ಏನ್ ಉತ್ತರ ಇವ್ರೆ, ಅದು ಒಂದು ಉತ್ತರ ಅಂತ ನೀವು ಹೇಳೋದು. ಕಾರ್ಕಳ ನೂರ ಮೂವತ್ತ್ ಮೂರು ಇದೆ.
ಸರ್, ಮಾಡ್ತೀನಿ ಸರ್, ಮಾಡ್ತಾ ಇದ್ದೀವಿ ಸರ್, ಪ್ರೋಗ್ರೆಸ್ ಇದೆ ಸರ್. ಸೊ ಅದು ಆ್ಯಕ್ಚುಲಿ ಸರ್ವೆ ನಂಬರ್ ಅಲ್ಲ ಸರ್, ಗ್ರ್ಯಾಂಟಿ ಸರ್. ಅದು ಆ್ಯಕ್ಚುಲಿ ನೂರ ಮೂವತ್ತ್ಮೂರು ಇದೆ ಸರ್.
ಗ್ರಾಂಟೀಸ್ ಅಪ್ಪ ನಾನು ಹೇಳ್ತಾ ಇರೋದು grantees.
ಎಸ್ ಸರ್, ಹೌದು, yes sir, yes sir, yes sir, ಮಾಡ್ತೀನಿ ಸರ್.
I am aware of that much. ಹೇಳಿ ಡಿ ಸಿ ಅವರೀಗ ಈ ತರ ಇದೆ ಸಿನಾರಿಯೋಸ್. ನೀವು ಪ್ರತಿಯೊಬ್ಬ V A, R I, Sheristedar, tahsildar, again back to ಇವ್ರದ್ದು. ಈಗ ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ ಬಂದಿದ್ದೆಲ್ಲ ಮ್ಯಾಕ್ಸಿಮಮ್ ಒಂದ್ ತಿಂಗಳೊಳಗಡೆ ನಾವು ಮಾಡ್ತಾ ಇದೀವಿ ಅಂತ. ಈಗ ವೆರಿ ಸಿಂಪಲ್ ಏನು ಅವ್ರದ್ದು ಕ್ಲಿಯರ್ ಇದೆ, ಒನ್ ಲೈನ್ ಸ್ಟೇಟ್ಮೆಂಟ್ ಇದೆ and he's saying you hold me to that statement. ಒಂದ್ ತಿಂಗಳೊಳಗಡೆ ನನಗೆ ಬಂದಿದ್ದು ನಾನು ಮಾಡ್ತಾ ಇದ್ದೀನಿ. ಎಗೇನ್ ಎಲ್ಲ ಡಿಲೇ ಆಗ್ತಾ ಇರೋದು ಹಾಗಾದ್ರೆ ರೆವಿನ್ಯೂ ಸೈಡ್ ಅಲ್ಲಿ. ಸೊ ಇವ್ರನ್ನ ನೀವು ಸ್ವಲ್ಪ ವಾರಕ್ಕೆ ಎರಡು ಬಾರಿ ಪ್ರತಿ ಸ್ಟೇಜ್ ಬೈ ಸ್ಟೇಜ್ ಬಿಸಿ ಮಾಡಲಿಲ್ಲ ಅಂದ್ರೆ ಇದು ಮೂವ್ ಆಗೋದಿಲ್ಲ. ನೀವು ಇಟ್ಕೋಬೇಕು, ಸೋಮವಾರದ ಡೇಟಾ ಗುರುವಾರ ಇಟ್ಕೋಬೇಕು, ಗುರುವಾರ ಡೇಟಾ ಮತ್ತೆ ಸೋಮವಾರ ಇಟ್ಕೋಬೇಕು. ಎಷ್ಟು ನೀಡಲ್ ಮೂವ್ ಆಗಿದೆ ಅಂತ ನೋಡ್ಬೇಕು, ಆವಾಗ ಮೂವ್ ಆಗುತ್ತೆ. ಇಲ್ಲ ಅಂದ್ರೆ ಹಿಂಗೆ ಏನೋ ಹೇಳ್ತಾ ಇರ್ತಾರೆ. ಈಗ ಇದನ್ನ ಕೇಳೋದು, ನಾವು ಸಿಟ್ಟಾಗೋದು ಪ್ರಯೋಜನ ಏನು? I want work done, ultimately result ಆಗ್ಬೇಕು ನನ್ಗೆ. ಇದು ಈಗ ಐವತ್ತು ವರ್ಷದ ಎಷ್ಟು ವರ್ಷದ ಇದು?
ಏಯ್ಟೀನ್ ನಂತರದೇ ಪೆಂಡಿಂಗ್ ಇದೆ ಸರ್.
ಹಾ.